ಬಿವಿಬಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮಹಜರು ಮಾಡಲಾಯಿತು. ಆರೋಪಿ ಫಯಾಜ್ನಿಂದ ಸ್ಥಳ ಮಹಜರು ಮಾಡಿದ್ರು ಸಿಐಡಿ ಪೊಲೀಸರು. ಘಟನಾ ಸ್ಥಳದಲ್ಲಿ ಮಹಜರು ಮಾಡುವುದಾಗಿ ಎಬಿವಿಪಿಯಿಂದ ಅಡ್ಡಿಯಾಯಿತು. ಫಯಾಜ್ನನ್ನ ಗಲ್ಲಿಗೇರಿಸಬೇಕು ಅಂತ ಘೋಷಣೆಯನ್ನ ಕೂಡಲಾಯಿತು. ಭಾರತ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಲಾಯಿತು. ಘೋಷಣೆ ಕೂಗಿ ಎಬಿವಿಪಿ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ರು. ಸ್ಥಳದಲ್ಲಿ ಘೋಷಣೆ ಕೂಗಬೇಡಿ ಅಂತ ಡಿಸಿಪಿ ರವೀಶ್, ಸಿಪಿಐ ದಯಾನಂದ್ ಅವರು ತಿಳಿಸಿದರು. ಪೊಲೀಸರ ಮಾತಿಗೆ ಸ್ಪಂದಿಸದ ಎಬಿವಿಪಿ ಕಾರ್ಯಕರ್ತರು ಘೋಷಣೆಯನ್ನ ಕೂಗಿದ್ರು. ಮೋನಿಶ್, ರಾಘು, ಕಾವ್ಯ ಎಬಿವಿಪಿ ಕಾರ್ಯಕರ್ತರು ಅಡ್ಡಿಯನ್ನ ಪಡಿಸಿದ್ರು. ಪೊಲೀಸರ ತನಿಖೆಗೆ ಸಹಕಾರ ನೀಡದ ಕಾರ್ಯಕರ್ತರು ಹತ್ತು ನಿಮಿಷಗಳ ಕಾಲ ಪೊಲೀಸರು ಮತ್ತು ಎಬಿವಿಪಿ ಕಾರ್ಯಕರ್ತರ ನಡುವೆ ವಾಗ್ವಾದ ಕೂಡ ನಡೆಯಿತು. ಬಳಿಕ ಕ್ಯಾಂಪಸ್ನಿಂದ ಪ್ರತಿಭಟನಾಕಾರರನ್ನ ಪೊಲೀಸರು ಹೊರಗೆ ಕಳಿಸಿದರು. ತನಿಖೆಗೆ ಸಹಕರಿಸಿ ಅಂತ ಡಿಸಿಪಿ ರವೀಶ್ ಅವರು ಮನವಿಯನ್ನ ಮಾಡಿದರು. ವರದಿ ಮಾರುತಿ ಲಮಾಣಿ, MAHAYUDHA NEWS, ಧಾರವಾಡ.
ಕ್ಯಾಂಪಸ್ ಅಲ್ಲ ಸರ್, ಇಲ್ಲ ಹೇಳ್ತೀನಿ ನೋಡಿ ಸರ್, ಹೇಳ್ತೀನಿ.
ಈ ಕ್ಯಾಂಪಸ್ ಮಾಡಲ್ಲ. ಏ ಸೆಕ್ಯೂರಿಟಿ ಆಫೀಸ್ ಕರಿ, ಏ ಸೆಕ್ಯೂರಿಟಿ ಆಫೀಸ್ ಕರಿ, ಒಳಗಡೆ ಮಾತಾಡ್ ಕೇಳೋಣ.
ಕರೀರಿ ಸರ್, ಕರೀರಿ ಸರ್, ಇರ್ಲಿ ಕರೀರಿ ಸರ್. ನಾವು ನಾವು ವಿದ್ಯಾರ್ಥಿ ಪರಿಷತ್ ಅವರು ಸರ್,
ಏ ಕೇಳಪ್ಪ, ಬಾಯಿ ಬಂದು ಮಾತಾಡ್ಬೇಡ, ಹೇಳ್ತಾ ಇದ್ದೇನೆ.
ಏ ತಮ್ಮ, ನಿಮ್ಕಿನ್ನ ಜಾಸ್ತಿ ನಾವು ಹೋರಾಟ ಮಾಡಿದ್ದೀವಿ ಅಲ್ಲ ಅಲ್ಲ. You are student?
Sir ನಾವೇನ್ ಮುಖ್ಯ ಹಾಕಿಲ್ಲ
ಏನ್ ಮುಖ್ಯ ಹಾಕಿಲ್ಲ ಮತ್ತೆ ಯಾಕೆ ಮಾತಾಡ್ತಾ ಇದ್ದೀವಿ?
ಏ ಮೌನೇಶ್, ಆಯ್ತು, ನಿನ್ಗೆ ಏನ್ ಗೊತ್ತಿದೆ ಕೇಸಲ್ಲಿ ವಿಟ್ನೆಸ್ ಆಗ್ಬಾಪ.
ಎಲ್ಲ ಬೇಡ, ಅದು ಸಾಕು, ಒಂದು ಲಿಮಿಟೇಷನ್ ಇರ್ತದೆ.
ನಿನಗೆ ಹೇಳ್ಬಾ, ಹೇಳ್ಬಾ, ನಿನಗೆ ನಿನಗೇನಿದೆ ನಿನಗೇನ್ ಗೊತ್ತಿಲ್ಲ ಹೇಳ್ಬಾ, ನಿನಗೇನ್ ಗೊತ್ತಿಲ್ಲ ಹೇಳ್ಬಾ,
ಹಾಕ್ತಾರೆ ತಗೊಳ್ಳಿ ಸರ್. ಏನ್ ಅದೇನ್ ಹೆದರ್ಕೊಳ ನೋಡಿ ಸರ್, ಪ್ರತಿಯೊಬ್ಬ ಪೊಲೀಸರು ಫೋನ್ ಹಿಡ್ಕೊಂಡ್ ಬರ್ತಾ ಇದಾರೆ.
ಒಂದ್ ನಿಮಿಷ ಇರ್ರಿ.
ಅರ್ಥ ಆಯ್ತಾ? ಸಪೋರ್ಟ್ ಮಾಡಿ, ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡು ಸರ್, ನಾವು
ಸರ್. ನಾವು ನಾವು ವಿಟ್ನೆಸ್ ಆಗಿ ಬರ್ತೀವಿ ಸರ್.
ನಿಮ್ಮ ಎಲ್ಲ
ಏನ್
ಸಪೋರ್ಟ್ ಮಾಡ್ಬಾ, ಸುಮ್ಮನೆ ಮಾತಾಡಂಗಿಲ್ಲ ಇಲ್ಲಿ.
ನಿಂದ ಡೀಟೇಲ್ಸ್ ಬೇಕು. ಅಲ್ಲ, ಇರ್ಲಿ, ಇನ್ವೆಸ್ಟಿಗೇಷನ್ ಎಲ್ಲಿ ಇರ್ಲಿ ಅವನು.
ಏ ಬಿಡ್ರಿ, ಇನ್ವೆಸ್ಟಿಗೇಷನ್ ಬೇಕು ಬಿಡ್ರಿ, ಸುಮ್ಮನೆ ಮಾತಾಡ್ತಾರಷ್ಟು.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಅವನ್ನ ಒಳ್ಳೆ ಒಳ್ಳೆ ಊಟ ಕೊಟ್ಟು ಒಳ್ಳೆ ಆರಾಮ ಕೊಡಿ ಸರ್ ಅವನು.
ಏ ನಿನ್ನಿಂದ ಕೇಳಿ ಕೆಲ್ಸಬೇಕಾಗಿಲ್ಲ ಕಣಯ್ಯ ನಾನು. ಏನು ದರಿದ್ರ ಮಾತಾಡ್ತಾ ಇದೀಯ ನೀನು? ಯಾಕೆ ಗೌರವ ಕೊಡಿ ಜಾಸ್ತಿ ಆಗ್ತಾ ನಿನ್ಗೆ?
ಏ ಶ್ರೀಮಂತ್, ಏನ್ ಕೇಳೋಣ?
ಆ
ಅಡ್ಡಿ ಏನ್ ಸರ್, ನಾವೇನ ಒಳಗೆ ನಾವು ಅಲ್ಲ ಸರ್, ನಾವು ಸರ್ ಗೌರವ ಗೌರವ ಅಂತಲ್ಲ ಸರ್, ನಿಮಗೆ ನಮ್ ತುಂಬಾ ಗೌರವ ಇದೆ ಸರ್.
ಏ ಏ ಏ ಏ ಗೌರವ ಕೊಡಿ ಜಾಸ್ತಿ ಆಯ್ತಾ ನಮಗೆ? ಗೌರವ ಕೊಡಿ ಜಾಸ್ತಿ ಆಯ್ತಾ? ಮತ್ತೆ ಮತ್ತೆ ಹೇಳ್ಕೊ ಸುಮ್ಮನಿರ್ಬೇಕು ಮತ್ತೆ.
ಯಾರು ಆತರ ಅಂತ ಹೇಳ್ತಾ ಇಲ್ಲ. ನಮ್ಮ ನಮ್ಮ ವೈಯಕ್ತಿಕ ನಾವು ಹೋಗ್ತಾ ಇದೀವಿ ಸರ್.
ಬಾ ಬಾರೆ, ಬಾ, ನೀ
ನಿನ್ನ ವೈಯಕ್ತಿಕ ಅಲ್ಲ.
ಯಾಕೆ ಸರ್, ಯಾಕೆ
ಏನ್ ಆಗ್ತದೆ ನೋಡೋಣ, ಬಾ ಬಾ, ನೀ ಹೇಳ್ಬಾ, ಅಲ್ಲಿ ಏನ್
ಏ ಬಾರ.
ಬಿಡಿ ಸರ್, ನಾವೇನ್ ಮಾಡಿದ್ವಿ ಬಿಡಿ ಸರ್, ನಾವೇನ್ ಮಾಡಿದ್ವಿ?
ಹೇಳ್ತಿ ಹೇಳ್ಬಾ.
ನಾವು ಭಾರತ್ ಮಾತಾಕಿ ಜೈ ಅಂತ ಹೇಳಿದ್ವಿ ಸರ್.
ಸುಮ್ ಮಾತ್ ಕಮ್ಮಿ ಮಾಡು ಅಷ್ಟೇ ಹೇಳ್ತಾ ಇದ್ದೀನಿ. ನೀ ಭಾರತ್ ಮಾತಿಗೆ ಎಲ್ ಬೇಕಲ್ಲಿ ಹೇಳ್ಕೊ, ನೀನು ಮಾತ್ ಕಮ್ಮಿ ಮಾಡು. ನೀನ್ ಒಬ್ಬನೇ ಇದೆ ಭಾರತದಲ್ಲಿ, ನಾವೆಲ್ಲ ಇಲ್ಲ.
ನೀ ಅದನ್ನ ಕೊರೋ, ನೀ ಅದನ್ನ ಹೋಗು, ಅದನ್ನ ಹೋಗು, ಏ ನೀ ಅದನ್ನ ಹೋಗು ಮರ.
ಅಂತ ಅವನು ರಾಜಾರೋಷ
ಮಾತ್ ಕಮ್ಮಿ ಮಾಡು, ಮಾತ್ ಕಮ್ಮಿ ಮಾಡು. ಏನ್ ಮಾಡ್ತೀಯ?
ನಿತಿನ್, ನಾನು ಹೇಳ್ತಾ ಇಲ್ವಾ?
ಏನ್ ರಾಜ ರಾಜ ಏನ್ ಮಾಡ್ಕೋತೀನಿ ನೀನು?
ನಾನು?
ಸರಿ ಸರಿ ಸೈಡ್ ಏ ನಡಿಯಪ್ಪ, ಸರಿ ನಡಿ.
ನಾನು ಹೇಳ್ತಾ ಇಲ್ವಾ?
ಸರ್, ನಮ್ಮ ನಮ್ಮ
ಮಾತಾಡು.
ಏ ಬಾಪ, ಸೈಡ್ ಬಾ, ಒಂದ್ ನಿಮಿಷ. ಇಷ್ಟೇನೆ ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಸರ್, ನಾವು ಒಳಗೆ ಏನು ಅವ್ನು ಬಂದಿದ ತಕ್ಷಣ ಅವ್ನು ಗೊತ್ತಾಗ್ಲಿ ಸರ್.
ಮತ್ತೆ ಬಂದ್ ಆದ್ಮೇಲೆ ನನಗೆ ಗೌರವ ನನಗೆ ನನಗೆ ಗೌರವ ಕೊಡ್ತಾ ಇಲ್ಲ.
ಇದು ಕ್ಯಾಂಪಸ್, ಇದು ಕ್ಯಾಂಪಸ್, ಇದು ಪೀಸ್ಫುಲ್ ಆಗಿರ್ಬೇಕು.
ಒಂದ್ ನಿಮಿಷ ಇರ್ರಿ.
ಹೌದು ಸರ್, ಪೀಸ್ಫುಲ್ ಆಗಿ ಯಾಕೆ ಮಾಡಿಲ್ಲ?
ಇರಮ್ಮ, ಇರಮ್ಮ, ಇರಮ್ಮ.
ಅಲ್ಲ ಸರ್, ನೀವು ಹೆಂಗೆ ಹೇಳ್ತಾ ಇದ್ದೀರಲ್ಲ, ಕೊಲೆ ಆಗಿದಾರಲ್ಲ ಕ್ಯಾಂಪಸ್ ಅಲ್ಲಿ, ಏನ್ ಮಾಡಿದ್ರಿ?
ಏ ಸಮೀರಪ್ಪ,
ಏನ್ ಮಾಡಿದ್ರಿ?
ಏ ಪೈ ಸುಮ್ಮನೆ ಸುಮ್ಮನೆ ನಾನು ಮಾತಾಡ್ತೇನೆ.
ಕ್ಯಾಂಪಸ್ ಅಲ್ಲಿ ಕೊಲೆ ಆಯ್ತಲ್ಲ, ಕತೆ ಹೊಟ್ಟೆಗೆ ಅನ್ನ ತಿಂತಿದ್ರಲ್ಲ ಸರ್ ನಾವು.
ಏಯ್,
ಏ ನೆಟ್ಟಗ್ ಮಾತಾಡು, ನೆಟ್ಟಗ್ ಮಾತಾಡು.
ವಿದ್ಯಾರ್ಥಿಗಳಿಗೆ ನೋಡ್ತಾರ ಅವರು.
ಬೇಡ
ಹೊಟ್ಟೆ ಅನ್ನಾಗಿನಾದ್ರೆ
ಅಲ್ಲ ಸರ್, ನಾವು
ಬೇಡ
ಮಗನೇ
ನಾವು ಅನ್ನ ನಾವು
ಬೇಡ ಬೇಡ
ಕಾಲ್ ಮುರಿದಾಕ್ತೀನಿ ನಾನು.
ಯಾಕೆ ಯಾಕೆ ಸರ್, ನಾವೇನ್ ಮಾತಾಡಿದ್ವಿ ಸರ್?
ಹೊಟ್ಟೆಗೆ ಅನ್ನಾಗಿನ ಮಾತಾಡ ನೀನು, ಹೊಟ್ಟೆಗೆ ಅನ್ನಾಗಿನ ಮಾತಾಡ.
ಬೇಡ.
ಕಾಲ್ ಮುರಿದಾಕ್ತೀನಿ ಅಂತ
ಅಲ್ಲ ಸರ್, ನಾವು
ಏ ಏ
ಹೇಳ್ತೇನೆ, ಕಾಲ್
ನಾವು ಸರ್ ನಾವು ಭಾರತೀಯರು
ತಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಮುರಿದಾಕ್ತೀನಿ ನಾನು.
ಸರ್, ನಮಗ ನಮಗೂ ಇದೆ ರೋಷನ್ ಮಾಡೋದು.
ನಿಮಿಷ. ಏಯ್ ಏ ಮಿಥುನ್, ಏ ಮೋನಿಕಾ, ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಆ ಹುಡುಗಿಗೆ ಇಷ್ಟು ಉದ್ದ, ಆ ಹುಡುಗಿಗೆ ಇಷ್ಟು ಉದ್ದ
ಏ ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಏ ಮನೆಗೆ ಇಟ್ಕೊಂಡು ಸಾಕೋಬೇಕಿತ್ತ ಹೊಟ್ಟೆಗೆ ಅನ್ನ.
ಸಾಕೋಬೇಕು ಸರ್.
ನೀ ಏನು ಮಕ್ಕಳು ಹೇಳ್ತೀಯ ಹೊಟ್ಟೆಗೆ ಅನ್ನ ತಿಂತೀಯ ಅಂತ?
ನಾವು ನಾವು ನೋಡ್ತಾ ಮಾತಾಡಿ ಸರ್.
ಮಾತ್ ಕಮ್ಮಿ ಮಾಡಿ ಹೇಳ್ತಾ ಇದ್ದೀನಿ ನಾನು.
ನಾವು ನಾವು ನಾನು ಹೇಳ್ತಾರೆ ಸರ್, ನನಗ್ ಬಿಡಿ ಸರ್, ನಮಗ್ ಬಿಡಿ ಸರ್.
ನಾನು ಹೇಳ್ತಾ ಇದ್ದೀನಿ ಮಾತ್ ಕಮ್ಮಿ ಮಾಡು.
ಆಮೇಲೆ ಏ ತಮ್ಮ, ಏ ತಮ್ಮ, ತಮ್ಮ, ಮಾತು ಎಲ್ಲರಿಗೂ ಬರ್ತವೆ. ಸ್ವಲ್ಪ ಏನ್ ಮಾತಾಡ್ತೀವಿ ಅನ್ನೋ ಪ್ರಜ್ಞೆ ಇರ್ಲಿ.
ಸರ್, ಆ ಹುಡುಗಿ ಉಸಿರಾಡ್ದಿರ ಸಾಯ್ತಾಳೆ ಸರ್, ಸತ್ಲು ಸರ್ ಹುಡುಗಿ ಇರೋದ್ರ.
ಏ ಸಮೀರಪ್ಪ, ಸಮೀರಪ್ಪ,
ಏ ಆಯ್ತ್ರಿ, ಆಯ್ತ್ರಿ.
ಏನ್ ಸರ್ ಹಿಂಗ್ ಮಾಡಿದ್ರೆ ಹೆಂಗೆ ಸರ್?
ಇದು ಅದು ಪನಿಷ್.
ಆರಾಮಾಗಿ ಓಡಾಡ್ತಾ ಇದ್ದಾನೆ ಸರ್ ಅವನು.
ಏ ಕೇಳ್ರಿ, ಏನಾರ ನೋಡೋಡ್ತಾ ಇದ್ರೆ ಏ ಪನಿಷ್ಮೆಂಟ್ ಆಗ್ಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡಬಾರ್ದಾ?
ಏನ್ ಮಾಡ್ಬೇಕು?
ಸುಮ್ಮನೆ ಕೂಗಾಡಿದ್ರೆ ಆಗ್ಬಿಡುತ್ತಾ?
ಹೌದು ಸರ್, ನಮ್ಗೆ ಅವ್ನ್ ಗೊತ್ತಾಗ್ಲಿ ಸರ್ ಸಮಸ್ಯೆ
ನೋಡಪ್ಪ, ನೋಡಿ ಏನ್ ಒಳ್ಳೆ ಕತೆ ನಿಮ್ದು.
ಆಮೇಲೆ ಘೋಷಣೆ ಕೊಡಪ್ಪ, ಆಮೇಲೆ ಕೂಗಾಡುವ. ನಾವೇನ್ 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 ಇದಾಕೊಂಡಿಲ್ಲ ಸರ್, ನಾವೇನ್
ಲೇ, ಅರ್ಥ ಮಾಡ್ಕೋ. Student here? Hey Manish, are you student here?
ಇಲ್ಲಿ ಸ್ಟೂಡೆಂಟ್ ಕೇಳ, ಪ್ರಿನ್ಸಿಪಲ್ ಕರಿ.
ಏ ಸ್ಟೂಡೆಂಟ್ ನೀನು?
ಸರ್, ವಿದ್ಯಾರ್ಥಿ ಪರಿಷತ್ ನಾಯಕ ಸರ್ ನಾವು.
ಸ್ಟೂಡೆಂಟ್ ನೀನು? ಏ ನಾಯಕ ಇರ್ಲಿ, ಈ ಕ್ಯಾಂಪಸ್ ಸ್ಟೂಡೆಂಟ್ ಏನಪ್ಪ?
ನಾವು ವಿದ್ಯಾರ್ಥಿ ಪರಿಷತ್ ಸರ್, ಕ್ಯಾಂಪಸ್ ಅಲ್ಲ ಸರ್. ಇಲ್ಲ, ಹೇಳ್ತೀನಿ ನೋಡಿ ಸರ್, ಹೇಳ್ತೀನಿ.
ಈ ಕ್ಯಾಂಪಸ್ ಸ್ಟೂಡೆಂಟ್ ಅಲ್ಲ, ಏ ಸೆಕ್ಯೂರಿಟಿ ಆಫೀಸರ್ ಕರಿ.